ತಪ್ಪಾಗಿದ್ರೆ ನೀರು ಕುಡಿತಾರೆ ಬಿಡಿ, ನಮಗೇನು? ಯಾರು ತಪ್ಪು ಮಾಡಿದಾರೋ ಅವ್ರು ನೀರು ಕುಡಿತಾರೆ.
ವೆಂಟಿಲೇಟರ್ ಕೂಡ ಸಾಕಷ್ಟು ಹಗರಣ ಆಗಿದೆ.
ಅದೇನೇ ಇದ್ರೂ ತಪ್ಪಾಗಿದ್ರೆ ನೀರು ಕುಡಿತಾರೆ, ತೊಂದರೆ ಇಲ್ಲ.
ಬಟ್ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ಸುತ್ತೆ ಸರ್.
ಆಗ್ಬಾರ್ದು, ಆಗ್ಬಾರ್ದು.
ಸರ್, ಬಿಪಿಎಲ್ ಕಾರ್ಡ್ ರದ್ದು ಮಾಡ್ತಾರೋ ವಿಚಾರ ಸಾಕಷ್ಟು ಆತಂಕ ಇದೆ, ಗೊಂದಲ ಇದೆ.
ಅದು ಒಂದು ನಾನು ನೋಡಿದೆ, ಸರಿ ಇಲ್ಲ, ಇದಾಗಬಾರ್ದು, ಆಗ್ಬಾರ್ದು.
ಸರ್, ರವಿ ಗಾಣಿಗ ಅವರು 100 ಕೋಟಿ ರೂಪಾಯಿ ಆಫರ್ ಮಾಡ್ತಿದ್ದಾರೆ
ಪ್ಲೀಸ್ ಬಂದ್ರ
100 ಕೋಟಿ ಸರ್ ಅದು.
ಅಂತ ಹೇಳಿದ್ದಾರೆ ಸರ್.
ಅಪ್ಪ, ಅವ್ರು ಮೊದಲು MLA ಕೆಲಸ ಮಾಡಿ, ಬಾಕಿ ಸತ್ಯಾಂಶ ತಿಳ್ಕೊಂಡು ಮಾತಾಡಕ್ಕೆ ಹೇಳಿ. ಇವೆಲ್ಲ ಅವ್ರಿಗೆ ಗೌರವ ಅಲ್ಲ. ಯಾರು ಈ ಥರ ಮಾತಾಡ್ತಾರೋ ಶಾಸಕರಿಗೆ ಅವ್ರಿಗೆ ಗೌರವ ಅಲ್ಲ, ಅವ್ರ ಗೌರವ ಅವರೇ ಕಳ್ಕೊಳ್ಳೋದು ಬೇಡ. ಚನ್ನಪಟ್ಟಣ, ಯಾದಗಿರಿ, ಶಿಗ್ಗಾಂವ್ ನಾವು ಗೆಲ್ತೀವಿ. ಸಂಡೂರು 50-50 ಇದೆ.
ಸರ್, ಬಿಜೆಪಿ ಕಾಲದ ಹಗರಣಗಳನ್ನ ಮತ್ತೆ ತನಿಖೆ ಮಾಡೋಕ್ಕೆ ಕಾಂಗ್ರೆಸ್ ಸರ್ಕಾರ ಹೊರಟಿದೆ. ಏನು ದ್ವೇಷದ ರಾಜಕಾರಣ ಅಂತ?
ಇವಾಗ 40% ಆಗಿ ಏನಾಯಿತು? ಅದೇ ಆಯ್ತದೆ. ಇವು ಪದೇ ಪದೇ ದ್ವೇಷ ಇದಾಗಬಾರ್ದು. ಅದು ಸಿದ್ದರಾಮಯ್ಯನವರಂಥವ್ರು ಇವೆಲ್ಲ ಕೈ ಹಾಕ್ಬಾರ್ದು.
ಕೋವಿಡ್ ಕಾಲದ ವರದಿಯಲ್ಲಿ
ಒಂದು ನಿಮಿಷ ಅಮ್ಮ, ತಪ್ಪಾಗಿದ್ರೆ ನೀರು ಕುಡಿತಾರೆ ಬಿಡಿ, ನಮಗೇನು? ಯಾರು ತಪ್ಪು ಮಾಡಿದಾರೋ ಅವ್ರು ನೀರು ಕುಡಿತಾರೆ.
ವೆಂಟಿಲೇಟರ್ ಕೂಡ ಸಾಕಷ್ಟು ಹಗರಣ ಆಗಿದೆ.
ಅದೇನೇ ಇದ್ರೂ ತಪ್ಪಾಗಿದ್ರೆ ನೀರು ಕುಡಿತಾರೆ, ತೊಂದರೆ ಇಲ್ಲ.
ಬಟ್ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ಸುತ್ತೆ ಸರ್.
ಆಗ್ಬಾರ್ದು, ಆಗ್ಬಾರ್ದು.
ಸರ್, ಬಿಪಿಎಲ್ ಕಾರ್ಡ್ ರದ್ದು ಮಾಡ್ತಾರೋ ವಿಚಾರ ಸಾಕಷ್ಟು ಆತಂಕ ಇದೆ, ಗೊಂದಲ ಇದೆ.
ಅದು ಒಂದು ನಾನು ನೋಡಿದೆ, ಸರಿ ಇಲ್ಲ, ಇದಾಗಬಾರ್ದು, ಆಗ್ಬಾರ್ದು.
ಸರ್, ರವಿ ಗಾಣಿಗ ಅವರು 100 ಕೋಟಿ ರೂಪಾಯಿ ಆಫರ್
ಪ್ಲೀಸ್ ಬಂದ್ರ
100 ಕೋಟಿ ಸರ್ ಅದು.
ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ಅಪ್ಪ, ಅವ್ರು ಮೊದಲು MLA ಕೆಲಸ ಮಾಡಿ, ಬಾಕಿ ಸತ್ಯಾಂಶ ತಿಳ್ಕೊಂಡು ಮಾತಾಡಕ್ಕೆ ಹೇಳಿ. ಇವೆಲ್ಲ ಅವ್ರಿಗೆ ಗೌರವ ಅಲ್ಲ. ಯಾರು ಈ ಥರ ಮಾತಾಡ್ತಾರೋ ಶಾಸಕರಿಗೆ ಅವ್ರಿಗೆ ಗೌರವ ಅಲ್ಲ, ಅವ್ರ ಗೌರವ ಅವರೇ ಕಳ್ಕೊಳ್ಳೋದು ಬೇಡ. ಚನ್ನಪಟ್ಟಣ, ಯಾದಗಿರಿ, ಶಿಗ್ಗಾಂವ್ ನಾವು ಗೆಲ್ತೀವಿ. ಸಂಡೂರು 50-50 ಇದೆ.
ಸರ್, ಬಿಜೆಪಿ ಕಾಲದ ಹಗರಣಗಳನ್ನ ಮತ್ತೆ ತನಿಖೆ ಮಾಡೋಕ್ಕೆ ಕಾಂಗ್ರೆಸ್ ಸರ್ಕಾರ ಹೊರಟಿದೆ. ಏನು ದ್ವೇಷದ ರಾಜಕಾರಣ ಅಂತ?
ಇವಾಗ 40% ಆಗಿ ಏನಾಯಿತು? ಅದೇ ಆಯ್ತದೆ. ಇವು ಪದೇ ಪದೇ ದ್ವೇಷ ಇದಾಗಬಾರ್ದು. ಅದು ಸಿದ್ದರಾಮಯ್ಯನವರಂಥವ್ರು ಇವೆಲ್ಲ ಕೈ ಹಾಕ್ಬಾರ್ದು.
ಕೋವಿಡ್ ಕಾಲದ ವರದಿಯಲ್ಲಿ.
ಒಂದು ನಿಮಿಷ ಅಮ್ಮ.